ಆದಿಮ ಸಂಸ್ಕೃತಿಗೆ ಸಂಬಂಧಪಟ್ಟಂತೆ ನಮ್ಮ ವಿಜಯನಗರ ಜಿಲ್ಲೆ KUDLIGI ತಾಲೂಕು ಮತ್ತು ಬಳ್ಳಾರಿ ಜಿಲ್ಲೆಯ ಕೆಲವು ಸ್ಥಳಗಳು ಬಹಳಷ್ಟು ಮಹತ್ವಪೂರ್ಣವಾದಂತಹ ವಿಷಯವನ್ನು ಮತ್ತು ಕುರುಹುಗಳನ್ನು ಒಳಗೊಂಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಹಿಂದೆ ನಾನು ಹೋಗಿರ್ತಕ್ಕಂತಹ ಬಳ್ಳಾರಿ ಜಿಲ್ಲೆಯ ಸಂಗನಕಲ್ಲು ಅಂತಕ್ಕಂಥ ಗ್ರಾಮದಲ್ಲಿರ್ತಕ್ಕಂತಹ ಆದಿಮ ಸಂಸ್ಕೃತಿಯ ಒಂದು ಗುಡ್ಡಕ್ಕೆ ಹೋಗಿದ್ವಿ. ಅಲ್ಲಿರ್ತಕ್ಕಂಥ ರೇಖಾಚಿತ್ರಗಳು, ಅದರ ಹಿನ್ನೆಲೆ ಮತ್ತು ಆ ರೇಖಾಚಿತ್ರದ ಮಹತ್ವ, ಪಶುಪಾಲನಾ ಸಮಾಜವು ಯಾವ ರೀತಿ ವಿಕಸಿತಗೊಂಡ್ತು ಅಂತಕ್ಕಂಥದ್ದನ್ನ ಹೇಳುತ್ತೆ. ಅದೇ ರೀತಿ ಅದ್ರ ಪಕ್ಕದಲ್ಲಿರ್ತಕ್ಕಂಥ ಒಂದು ಬೂದಿಗುಡ್ಡವು ನಮಗೆ ಪಶುಪಾಲನೆ ಮಾಡ್ತಕ್ಕಂತಹ ಅಂದಿನ ಜನ ಯಾವ ರೀತಿ ಪಶುಗಳಿಂದ ಸಂಗ್ರಹಣೆ ಆದಂತಹ ಗೊಬ್ಬರವನ್ನು ಒಂದೆಡೆ ಶೇಖರಣೆ ಮಾಡಿ ಅದನ್ನ ಯಾವುದೇ ಒಂದು ಧಾರ್ಮಿಕ ಆಚರಣೆ ಆಗಿರ್ಬೋದು ಅಥವಾ ಅಂದಿನ ನಂಬಿಕೆಗಳಿರ್ಬೋದು, ಅದರ ಹಿನ್ನೆಲೆಯಲ್ಲಿ ಅವರು ಅದನ್ನ ಉಪಯೋಗಿಸಿಕೊಂಡಿರ್ತಕ್ಕಂತಹ ಅಂಶಗಳು ಕಂಡು ಬರ್ತವೆ. ಅದರ ಜೊತೆಗೆ ಆ ಬಳ್ಳಾರಿ ಶಾಖೋತ್ಪನ್ನ ಕೇಂದ್ರದ ಪಕ್ಕದಲ್ಲಿರ್ತಕ್ಕಂತಹ ದಕ್ಷಿಣ ಭಾರತ ಅತಿ ದೊಡ್ಡ ಬೂದಿಗುಡ್ಡ ಅಂತಕ್ಕಂಥ ಖ್ಯಾತಿ ಹೊಂದಿರತಕ್ಕಂತಹ ಕುಡ್ತಿನಿಯ ಈ ಬೂದಿಗುಡ್ಡವು ಕೂಡ ಆದಿಮ ಸಂಸ್ಕೃತಿಯ ಭಾಗವಾಗಿ ಮತ್ತು ಆದಿಮ ಸಂಸ್ಕೃತಿಯಲ್ಲಿ ಶವ ಸಂಸ್ಕಾರವನ್ನು ಯಾವ ರೀತಿ ಮಾಡ್ತಿದ್ರು ಅಂತಕ್ಕಂಥದ್ದನ್ನ ಇಲ್ಲಿ ಸ್ಪಷ್ಟವಾಗಿ, ಯಾವ ರೀತಿ ನಮ್ಮ ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ಕುಮತಿಯಲ್ಲಿ ಮಾನವಾಕೃತಿ ಕಲ್ಲುಗಳು ಕಂಡು ಬರ್ತವೆ, ಸ್ಪಷ್ಟವಾದ ಕೆತ್ತನೆಯನ್ನ ಒಳಗೊಂಡಿರ್ತಕ್ಕಂಥ ಮಾನವಾಕೃತಿ ಕಲ್ಲುಗಳು ಕಂಡು ಬರ್ತವೆ. ಅದೇ ರೀತಿ ಮೂರು ಸಾವಿರದಿಂದ ಹದಿನೈದು ಸಾವಿರ ವರ್ಷಗಳ ಹಿಂದಿನ ಈ ಬೂದಿಗುಡ್ಡದಲ್ಲಿ ಯಾವ ರೀತಿ ಮನುಷ್ಯನು ಎರಡನೇ ಬಾರಿ ವ್ಯಕ್ತಿಯ ಅಂತಿಮ ಸಂಸ್ಕಾರ ಮಾಡ್ತಕ್ಕಂತಹ ಕುರುಹುಗಳು ಇಲ್ಲಿ ಸಿಕ್ಕಿದಾವೆ. ಒಂದು ಮಗುವಿನ ಶವವು ಪಕ್ಕದಲ್ಲಿರ್ತಕ್ಕಂತಹ ಮಡಿಕೆಗಳಲ್ಲಿ ಇಟ್ಟಿರ್ತಕ್ಕಂತಹ, ಅದರ ಭಾಗಗಳನ್ನು ಮಡಿಕೆಗಳಲ್ಲಿ ಇಟ್ಟಿರ್ತಕ್ಕಂತಹ ಒಂದು ಅದ್ಭುತವಾದಂತಹ ಕುರುಹು ದೊರೆತಿರ್ತಕ್ಕಂತಹ ಸ್ಥಳ ಈ ಕುಡ್ತಿನಿಯ ಬೂದಿಗುಡ್ಡ. ಹಾಗಾಗಿ ಇದರ ಬಗ್ಗೆ ಬಹಳಷ್ಟು ಜನ ವಿವರವನ್ನ ಕೊಟ್ಟಿದ್ದಾರೆ. ಈ ಸಂಶೋಧನೆಗೆ ಅತ್ಯಂತ ಮಹತ್ವಪೂರ್ಣವಾದಂತಹ ಪಾತ್ರವನ್ನು ವಹಿಸಿರ್ತಕ್ಕಂಥ ಅನೇಕ ಮಹನೀಯರು ಇದನ್ನ ಇದರ ಉಳಿವಿಗಾಗಿ ಪ್ರಯತ್ನ ಪಟ್ಟಿರ್ತಕ್ಕಂಥ, ರಾಷ್ಟ್ರೀಯ ಹೆದ್ದಾರಿ ಇಲ್ಲಿ ಹಾದು ಹೋಗುವ ಸಮಯದಲ್ಲಿ ಇದನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಆಗಿರ್ತಕ್ಕಂಥ ಹೋರಾಟಗಳು ಮತ್ತು ಮುಂದಿನ ಪೀಳಿಗೆಗೆ ಇಲ್ಲಿರ್ತಕ್ಕಂಥ ಈ ಬೂದಿಗುಡ್ಡದ ಮಹತ್ವವನ್ನು ತಿಳಿಸ್ತಕ್ಕಂತಹ ಪ್ರಯತ್ನ ಬಹಳಷ್ಟು ಆಗಿದೆ. ಪಶುಗಳಿಂದ ಬಂದಿರತಕ್ಕಂತಹ ಗೊಬ್ಬರವು ಇಲ್ಲಿ ಸುಟ್ಟು ಬೂದಿಯಾಗಿ ನಿರಂತರವಾಗಿ ನೀರು, ಮಳೆ ಒತ್ತಡಕ್ಕೆ ಒಳಗಾಗಿ ಕಲ್ಲಿಗಿಂತ ಗಟ್ಟಿಯಾದಂಥ ರೀತಿಯಲ್ಲಿ ಇದು ನಿರ್ಮಾಣಗೊಂಡಿದೆ. ಎಷ್ಟು ಗಟ್ಟಿ ಇದೆ ಅಂತ ಹೇಳಿದ್ರೆ ಇದು ಸಾಧ್ಯನೇ ಇಲ್ಲ, ಈ ರೀತಿ ಮುರಿಯೋದಕ್ಕೆ ಸಾಧ್ಯ.